ಕೆಫೆಕಿನ ಅಧ್ಯಕ್ಷ ಅಂತ ಹರೀಶ್ ಅವರೇ ಮತ್ತು ನಮ್ಮ ಮತ್ತೊಂದು ಕೃಷಿ ಇಲಾಖೆಯ ಬೀಜ ಸರ್ಟಿಫಿಕೇಷನ್ನ ಅಧ್ಯಕ್ಷರಾದಂಥ ಶ್ರೀಮತಿ ಲಾವಣ್ಯ ಅವರೇ ಹಾಗೂ ನಮ್ಮ ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷರಾದಂಥ ಗಂಗಾಧರ್ ಅವರೇ, ಮತ್ತೊಬ್ಬ ಅಧ್ಯಕ್ಷರಾದಂಥ ನಾಗೇಂದ್ರ ಅವರೇ, ಉಪಾಧ್ಯಕ್ಷರಾದಂಥ ವಿಜಯಲಕ್ಷ್ಮಿ ಅವರೇ, ನಮ್ಮ ಮೈಸೂರಿನ IG ಬೋರ್ಲಿಂಗಯ್ಯನವರಿದ್ದಾರೆ, GKVKನ ವೈಸ್ ಚಾನ್ಸಲರ್ ಆದಂಥ ಸುರೇಶ್ ಅವರಿದ್ದಾರೆ, DC ಅವರಿದ್ದಾರೆ, CEO, SP ಅವರು ಮತ್ತು ಈ ಒಂದು ಎಲ್ಲ ಕಾರ್ಯಕ್ರಮವನ್ನು ಟೀಮಾಗಿ ತಗೊಂಡು ಮಂಡ್ಯ VC ಫಾರಂನ ಕೃಷಿ ವಿದ್ಯಾನಿಲಯವಾಗಿ ಸರ್ಕಾರ ಮಾಡಿದ ಮೇಲೆ ಭಾಳ ವ್ಯವಸ್ಥಿತವಾಗಿ ಒಂದು ವರ್ಷದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತಂದು ಇವತ್ತು ಕೃಷಿ ಮೇಳವನ್ನು ಮಾಡಿದಂಥ ಅರುಣಿಕುಮಾರ್ ಅವರೇ ಮತ್ತು ಎಲ್ಲ ಈ ಒಂದು ವಿಶ್ವವಿದ್ಯಾಲಯ ಪ್ರಾಧ್ಯಾಪಕರೇ ಮತ್ತು ಸಿಬ್ಬಂದಿ ವರ್ಗದವರೇ, ಮಾಧ್ಯಮ ಸ್ನೇಹಿತರೆ, ಇಡೀ ಜಿಲ್ಲೆ ಮತ್ತು 5 ಜಿಲ್ಲೆಯಿಂದ ಮತ್ತು ಇತರೆ ಭಾಗದಿಂದ ಬಂದಿರತಕ್ಕಂಥ ರೈತ ಬಂಧುಗಳೇ ಮತ್ತು ಎಲ್ಲ FAOಗಳು, ಅನೇಕ ಒಂದು ಈ ಕೃಷಿ ವಿದ್ಯಾನಿಲಯದ ವ್ಯಾಪ್ತಿನಲ್ಲಿ ನಡೀತಕ್ಕಂಥ ಒಂದು ಕೃಷಿ ಮೇಳವನ್ನು ಪ್ರತಿ ವರ್ಷ VC form ಇದ್ದಾಗಲೂ ಕೃಷಿ ಮೇಳ ನಡೀತಿತ್ತು. ಈ ವರ್ಷ ಅದಕ್ಕಿಂತ ವಿಭಿನ್ನವಾಗಿದೆ ಅನ್ನೋದನ್ನು ತಾವು ನೋಡಿದ ಮೇಲೆ ಗೊತ್ತಾಗುತ್ತೆ. ಮೊನ್ನೆ ತಾನೇ GKVKನಲ್ಲಿ ಕೃಷಿ ಮೇಳ ಮಾಡಿದ್ರು. ಬಹುಶಃ 3 ದಿವಸದಲ್ಲಿ ಇತಿಹಾಸದಲ್ಲಿ ಅತಿ ಹೆಚ್ಚು ರೈತರು ಬಂದು ಆ ಒಂದು ಕೃಷಿ ಮೇಳದಲ್ಲಿ ಆಧುನಿಕವಾದಂಥ ಎಲ್ಲ ಕೃಷಿಯನ್ನು ತಿಳ್ಕೊಳ್ತಕ್ಕಂಥ ಒಂದು ಆಸಕ್ತಿಯನ್ನು ತೋರಿಸಿದ್ರು. 50 ಲಕ್ಷಕ್ಕೂ ಹೆಚ್ಚು ಜನ 3 ದಿವಸದಲ್ಲಿ ಬಂದಿರತಕ್ಕಂಥ ಮಾಹಿತಿ. ಇವತ್ತಿಗೆ ಮೊದಲನೇ ಒಂದು ಕೃಷಿ ಮೇಳ ಬಹುಶಃ ನಮಗೆ ಅಷ್ಟೊಂದು ಜನರಿಗೆ ಎಷ್ಟೇ ನಮ್ಮ ಮಾಧ್ಯಮದವರು, ನಮ್ಮ ಯೂನಿವರ್ಸಿಟಿಯವರು ಅಥವಾ ನಮ್ಮ ಜಿಲ್ಲಾ ಆಡಳಿತ ಮತ್ತು ಎಲ್ಲರೂ ಪರಿಚಯಿಸಿದ್ರು, ಪ್ರಚಾರ ಮಾಡಿದ್ರು, ಅಷ್ಟೊಂದು ದೊಡ್ಡ ಮಟ್ಟದ ಜನರ ಗಮನಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು. ಬಹುಶಃ ಇದು ಮುಂದಿನ ದಿನದಲ್ಲಿ GKVK ಥರ ಈ 5 ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಂಡ್ಯ ಕೃಷಿ ವಿಶ್ವವಿದ್ಯಾನಿಲಯ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತೆ, ಇದರ ಉಪಯೋಗ ಜನಕ್ಕೆ ಆಗತ್ತೆ ಅನ್ನೋದನ್ನು ನಾನು ಸಾಕ್ಷೀಕರಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಮೊದಲನೇದಾಗಿ ನಮ್ಮ ಅರುಣಿಕುಮಾರ್ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ.
ಈ ವಿಶ್ವವಿದ್ಯಾನಿಲಯದ ಉಪಯೋಗ ಏನೆಲ್ಲ ಆಗತ್ತೆ ಅನ್ನೋದನ್ನು ನಾನಿವತ್ತು ಇಡೀ 5 ಜಿಲ್ಲೆಯ ಜನರ ಪರವಾಗಿ, ವಿಶೇಷವಾಗಿ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ ನಾನು ಮೊನ್ನೆ ಮುಖ್ಯಮಂತ್ರಿಗಳನ್ನ ಅಭಿನಂದಿಸಬೇಕಾಗುತ್ತೆ. ಈ ಕೃಷಿ ವಿಶ್ವವಿದ್ಯಾನಿಲಯ ಬಹುಶಃ ಅವರು ಒಬ್ಬರು ರೈತ ಕುಟುಂಬದಿಂದ ಬಂದಿರತಕ್ಕಂಥವ್ರು, ನಾನು ಒಬ್ಬ ರೈತ ಕುಟುಂಬದಿಂದ ಬಂದಿರತಕ್ಕಂಥವ್ರು. 1939ರಲ್ಲಿ ರಾಜ್ಯದಲ್ಲಿ ಮೊದಲನೇ ಕೃಷಿ ಸಂಶೋಧನಾ ಕೇಂದ್ರವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು ಇಲ್ಲಿ ಮಾಡಿದ್ರು. ಇಲ್ಲಿ 630 ಎಕರೆ ವಿಸ್ತೀರ್ಣ ಜಮೀನಿದೆ. ಆದರೆ ಅವತ್ತಿಂದ ಇವತ್ತವರೆಗೂ ಇಲ್ಲಿ ಕೃಷಿ ವಿಶ್ವವಿದ್ಯಾಲಯ ಮಾಡುವಂಥ ಆಲೋಚನೆ ಯಾರೂ ಮಾಡಿರ್ಲಿಕ್ಕೆ ಹೋಗಿಲ್ಲ. GKVK ಮೊದಲನೇ ಕೃಷಿ ವಿಶ್ವವಿದ್ಯಾನಿಲಯ ಆಯಿತು. ಅದಾದ ಮೇಲೆ ಎರಡನೇ ಕೃಷಿ ವಿಶ್ವವಿದ್ಯಾನಿಲಯ ಧಾರವಾಡದಲ್ಲಾಯಿತು, ಮೂರನೇ ಕೃಷಿ ವಿಶ್ವವಿದ್ಯಾನಿಲಯ ರಾಯಚೂರಲ್ಲಾಯಿತು, ಅದಾದ ನಂತರ ನಾಲ್ಕನೇ ಕೃಷಿ ವಿಶ್ವವಿದ್ಯಾನಿಲಯ ಶಿವಮೊಗ್ಗದಲ್ಲೂ ಆಯಿತು. ಐದನೇ ಕೃಷಿ ವಿಶ್ವವಿದ್ಯಾನಿಲಯ ಇಡೀ ರಾಜ್ಯದಲ್ಲಿ ಅವಶ್ಯಕತೆ ಇಲ್ಲ, GKVKನೇ ಭಾಳ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಒಳ್ಳೆ ವಿಶ್ವವಿದ್ಯಾನಿಲಯ ಆಗಿ ಹೊರಹೊಮ್ಮಿದೆ, ರೈತರಿಗೆ ಅನೇಕ ಹೊಸ ತಳಿಗಳನ್ನ ಕೊಡ್ತಾ ಇದೆ. ಆದರೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ಇಲ್ಲ, ಮಂಡ್ಯ ರೈತರ ಜಿಲ್ಲೆ, ಮೈಸೂರು ವಿಭಾಗ ಒಂದು ರೀತಿ ಮಂಡ್ಯ ಒಂದೇ ಜಿಲ್ಲೆ ಇದ್ದದ್ದು, ಅದಾದ ನಂತರ ಬೈಫರ್ಕೇಟ್ ಆದದ್ದು. ಮೈಸೂರಿಗೆ ಮಂಡ್ಯಕ್ಕೆ ಒಂದು ಇತಿಹಾಸ ಇದೆ. ಶಿವಮೊಗ್ಗ, ಧಾರವಾಡ, ರಾಯಚೂರು, ಬೆಂಗಳೂರಿನಲ್ಲಾಗಿದೆ. ಇಲ್ಲೂ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಮಾಡ್ತಕ್ಕಂಥದ್ದು ಸೂಕ್ತ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದಾಗ, ಬಹುಶಃ ಯಾರಿಗೂ ಮಂಡ್ಯದ ಬಗ್ಗೆ, ಮೈಸೂರು ವಿಭಾಗದ ಬಗ್ಗೆ ಅಸಮಾಧಾನ ಇಲ್ಲದೇ ಇದ್ದರೂ GKVKನ ಬೈಫರ್ಕೇಟ್ ಮಾಡ್ತಕ್ಕಂಥದ್ದು ಸರಿಯಾ ತಪ್ಪಾ ಅನ್ನೋ ಒಂದು ಕನ್ಫ್ಯೂಷನಲ್ಲಿತ್ತು. ಅಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿಯವರು ಒಂದೇ ಮಾತಿನಲ್ಲಿ ಎಲ್ಲರ ಮಾತನ್ನು ಕೇಳಿ ಮಂಡ್ಯದಲ್ಲಿ ಆಗಲಿ, ಮಂಡ್ಯ ಜನಕ್ಕೆ ಶಾಶ್ವತವಾದಂಥ ರೈತರಿಗೆ ಹೊಸ ಕೃಷಿಯನ್ನು ಅವಲಂಬಿಸ್ತಕ್ಕಂಥ ಒಂದು ಎಲ್ಲ ಥರದ ಪರಿಚಯವನ್ನು ಮಾಡ್ತಕ್ಕಂಥ ಹತ್ತಿರದಿಂದ ಕೃಷಿ ವಿಶ್ವವಿದ್ಯಾನಿಲಯ ಒಂದು ಕೊಡೋಣ, ಎಲ್ಲರೂ ಸಹ ಇದಕ್ಕೆ ಸಹಮತ ಕೊಡಬೇಕು ಅಂದಾಗ ಬಹುಶಃ ನಾನು ಆ ಕ್ಷಣವನ್ನು ಮರೀಲಿಕ್ಕೆ ಸಾಧ್ಯ ಆಗಲ್ಲ. ಇಡೀ ಜಿಲ್ಲೆ ಜನರ ಪರವಾಗಿ, ಇಡೀ ಮೈಸೂರು ವಿಭಾಗದ ಪರವಾಗಿ ಹೃದಯಪೂರ್ವಕವಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸಬೇಕಾಗುತ್ತೆ. ಭಾಳ ಜನ ಮೊನ್ನೆನೂ ಸಹ ಯಾರೋ ಮಾತನಾಡಿದ್ದಾರೆ ಇದಾದ ತಿಂಗಳಲ್ಲಿ, ಕೃಷಿ ವಿಶ್ವವಿದ್ಯಾನಿಲಯ ಘೋಷಣೆ ಆಯ್ತು ಅಷ್ಟೇ. ಯಾಕೆಂದ್ರೆ ಅವ್ರು ಬರೀ ಘೋಷಣೆ ಮಾಡೋದೇ ಇಲ್ಲ, ಸೊ ಆ ಚಾಲನೆ ಸಿಕ್ಕಬೇಕಲ್ಲ ಅಂತ ನಿಮ್ಗೆ ಇನ್ನೊಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಶಿವಮೊಗ್ಗ ಯೂನಿವರ್ಸಿಟಿಯನ್ನು ಕಳೆದ ಶಿವಪ್ಪ ನಾಯಕ ಹೆಸರಿನಲ್ಲಿ ಮಾಡಿದಾಗ 2008ರಲ್ಲಿ ಯಡಿಯೂರಪ್ಪನವರು ಘೋಷಣೆ ಮಾಡ್ತಾರೆ. ಆದರೆ 2008ರ ನಂತರ ಅವರ ಆಡಳಿತ ಅವಧಿನಲ್ಲಿ ಅದಕ್ಕೆ ಯಾವುದೇ ಥರದ ಒಂದು ಚಾಲನೆ ಸಿಕ್ಕಲ್ಲ. 2013ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಾಗೋಡು ತಿಮ್ಮಪ್ಪನವರು ಜಿಲ್ಲೆಯ ಉಸ್ತುವಾರಿ ಸಚಿವರಾದಾಗ ಎಲ್ಲ ಥರದ ಶಕ್ತಿಯನ್ನು ತುಂಬಿ ಚಾಲನೆಯನ್ನು ಕೊಡ್ತಾರೆ. ರೈತರ ಬಗ್ಗೆ ಏನೆಲ್ಲ ಕಾಳಜಿ ಇರ್ತಕ್ಕಂಥವ್ರು ಮಾತ್ರ ಇಂಥ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ. ಕೆಲವರು ಗೋಟ್ನಲ್ಲೇ ಕಾಲ ಕಳೀತಾರೆ, ಕೆಲವರು ಕೆಲಸ ಮಾಡಿ ಕಳೀತಾರೆ. ಇಷ್ಟೇ ವ್ಯತ್ಯಾಸ. ನಾನು ಇದನ್ನು ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಬರಗಾಲ ಬಂತು ಮೊದಲನೇ ವರ್ಷ, ಕೇಂದ್ರ ಸರ್ಕಾರ ಕೊಡದೇ ಇದ್ರು ನಾವು ಕೊಡಲೇಬೇಕು ಅನ್ನೋ ಒಂದು ಪಟ್ಟು ಹಿಡ್ದು ಮಾನ್ಯ ಮುಖ್ಯಮಂತ್ರಿಯವರು ನನಗೆ ಕೃಷ್ಣ ಬೈರೇಗೌಡರಿಗೆ 10 ಸಾರಿ ಕಳಿಸಿದ್ರು. ಕೇಂದ್ರ ಸರ್ಕಾರದ ಮಂತ್ರಿಗಳ ಹತ್ರ, ಹಣಕಾಸಿನ ಸಚಿವರ ಹತ್ರ 10 ಬಾರಿ ಕಳಿಸಿದ್ರು, ಕೊಡಲಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟ್ಗೆ AG ಕರೆದು ಸುಪ್ರೀಂ ಕೋರ್ಟ್ಗೆ ದಾವಾ ಹಾಕಬೇಕು ಅಂತೇಳಿ ಕೇಸ್ ಹಾಕಿ 3,454 ಕೋಟಿಯನ್ನು ಕೇಂದ್ರ ಸರ್ಕಾರದಿಂದ ರಿಲೀಸ್ ಮಾಡಿಸಿ ಕೊಟ್ಟಂತ ಕೀರ್ತಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಸಲ್ಲಬೇಕು. ಇವತ್ತು ಇಲ್ಲಿಂದ ಹೋಗ್ತಕ್ಕಂಥ ಎಂಪಿಗಳು, ಇಲ್ಲಿಂದ ಕರ್ನಾಟಕವನ್ನ ಹೋಗಿ ಮಂತ್ರಿ ಆಗಿರ್ತಕ್ಕಂಥ 4 ಜನ ಏನ್ ಮಾಡ್ತಿದ್ರು ಅಂತ ನೀವು ಕೇಳಲ್ಲ, ಅವರು ಅದ್ರ ಬಗ್ಗೆ ಮಾತನಾಡಲ್ಲ. ಬಹುಶಃ ಇನ್ನೂ ಅನೇಕ ಆರ್ಥಿಕವಾಗಿ ನಮ್ಮ ರಾಜ್ಯವನ್ನ ಕಡೆಗಣಿಸ್ತಾ ಇರ್ತಕ್ಕಂಥ ವಿಚಾರ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ, ಟೈಮ್ ಆಗುತ್ತೆ. ಅನೇಕ ಬಾರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಒಂದು ಬಾರಿ ನಾವು ಪ್ರತಿಭಟನೆನೂ ಮಾಡಿದೀವಿ ಅವರ ನಾಯಕತ್ವದಲ್ಲಿ ದೆಹಲಿಯಲ್ಲಿ ಹೋಗಿ, ಆರ್ಥಿಕವಾಗಿ ಅಸಮಾಧಾನವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮೊನ್ನೆ ಗುಲ್ಬರ್ಗದಲ್ಲಿ ನೆಟ್ಟೆ ರೋಗನ ಘೋಷಣೆ ಮಾಡೋಗಿದ್ದಂಥ ಬೊಮ್ಮಾಯಿನವ್ರದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ, ನಾನು ಕೃಷಿ ಸಚಿವ ಆದಮೇಲೆ 2,213 ಕೋಟಿ ಹಣವನ್ನು ನಾವು ಕೊಟ್ಟಿದ್ದೀವಿ. ಹಾಲಿಗೆ 5 ರೂಪಾಯಿ ಸಬ್ಸಿಡಿಯನ್ನ 600 ಕೋಟಿ ಬ್ಯಾಲೆನ್ಸ್ ಇದ್ದದನ್ನ ಕ್ಲಿಯರ್ ಮಾಡಿದಂಥದ್ದು ಸಿದ್ದರಾಮಯ್ಯನವರು. ಮೊನ್ನೆ ಮಳೆ ಹೆಚ್ಚಾಗಿ ಆ ಭಾಗದ ಹೆಚ್ಚು ಪ್ರದೇಶದಲ್ಲಿ ಹಾನಿಯಾದಾಗ ಒಂದೇ ವಾರದಲ್ಲಿ ಪ್ರದೇಶವನ್ನ ವೀಕ್ಷಣೆ ಮಾಡಿ NDRFನಲ್ಲಿ 8,500 ಇದ್ದರೆ ರಾಜ್ಯ ಸರ್ಕಾರದಿಂದನೂ 8,500 ಘೋಷಣೆ ಮಾಡಿ ಇಡೀ ರಾಜ್ಯದ 13 ಲಕ್ಷ ಹೆಕ್ಟೇರ್ಗೆ ಪರಿಹಾರವನ್ನು ಕೊಟ್ಟಂತ ಕೀರ್ತಿ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಅದಾದ ಮೇಲೆ 2-3 ರಾಜ್ಯಕ್ಕೆ ಹಾನಿಯಾದಂಥ ರಸ್ತೆಗಳು ಅಥವಾ ಮನೆಗಳು ಅಥವಾ ಬೇರೆ ಬೇರೆ ಹಾನಿಯಾದಂಥ ಇದಕ್ಕೆ ಪರಿಹಾರವನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ನಮ್ಮ ರಾಜ್ಯ ಸರ್ಕಾರಕ್ಕೆ ಮೆಮೊರಂಡಮ್ ಮುಖ್ಯಮಂತ್ರಿಯವರೇ ಪ್ರಧಾನಮಂತ್ರಿ ಭೇಟಿ ಮಾಡಿದ್ರು, ಕಂದಾಯ ಮಂತ್ರಿಯವರು ಹೋಗಿ, ಇಲ್ಲಿವರೆಗೆ ಅದರ ಚಕಾರ ಎತ್ತಿಲ್ಲ. ಇವತ್ತು 60 ಲಕ್ಷ ಮೆಟ್ರಿಕ್ ಟನ್ ಬೆಳೆದಿರ್ತಕ್ಕಂಥ ಮೆಕ್ಕೆಜೋಳ MSPನಲ್ಲಿ ಘೋಷಣೆ ಮಾಡಿದ್ರು 24 ಟನ್ಗೆ 24,000, ಆದರೆ ಖರೀದಿ ಮಾಡಲಿಕ್ಕೆ ಅನುಮತಿ ಕೊಟ್ಟಿಲ್ಲ. ಆದರೆ ಡಿಸ್ಟಿಲರಿಯರಿಗೆ ತಗೋಬೇಕು ಅಂತ ಹೇಳಿ ಫೋರ್ಸ್ ಮಾಡಿ ಅಂತಾರೆ. ಎಥನಾಲ್ಗೆ ಬಹಳಷ್ಟು ಕಡಿಮೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಬೇರೆ ರಾಜ್ಯಕ್ಕೆ ಕೊಟ್ಟಿರೋ ಹೊತ್ತಕ್ಕೆ 10% ಅನುಮತಿಯನ್ನ ಕೊಟ್ಟಿಲ್ಲ. ಎಲ್ಲ ಪ್ರಯತ್ನವನ್ನ ಕಳೆದ 10 ದಿವಸದಿಂದ ಒಂದು ಕನಿಷ್ಠ 6-7 ಮೀಟಿಂಗ್ನ ಮಾಡಿ ಇವತ್ತು ಈ ಒಂದು ಜನರಿಗೆ ಮೆಕ್ಕೆಜೋಳ ಬೆಳೆದವರಿಗೆ ಏನು ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ, ಯಾವ ರೀತಿ ಅವರಿಗೆ ಸಹಕಾರ ಮಾಡ್ಲಿಕ್ಕೆ ಸಾಧ್ಯ ಅಂತೇಳಿ ಸರ್ಕಾರ ಚಿಂತನೆ ಮಾಡ್ತಿದೆ. ಕಬ್ಬು ಬೆಳೆಗಾರರು FRP ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ, ಆದರೆ ಅನೇಕ ಒತ್ತಡದಲ್ಲೂ ಸಹ ಇಲ್ಲಿವರೆಗೆ ಮಾಡಲಿಲ್ಲ ಅವರು. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ರೈತರ ಸಮಸ್ಯೆಯನ್ನ ಮನಗಂಡು ಒಂದು ಟನ್ಗೆ 50 ರೂಪಾಯಿ 50 ರೂಪಾಯಿ ಫ್ಯಾಕ್ಟ್ರಿಯವ್ರು ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದಂಥದ್ದು ಇವತ್ತಿನ ಆಡಳಿತ ಮಾಡ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯನವರು ಇವತ್ತು ಆ ತೀರ್ಮಾನವನ್ನು ತಗೊಂಡರು. ಒಂದಲ್ಲ ಹೇಳಲಿಕ್ಕೆ ಹೋದ್ರೆ ನಾನು ಒಂದು ಗಂಟೆನೂ ಹೇಳ್ಬೋದು. ರೈತರ ಪರವಾಗಿ ಏನೆಲ್ಲ ಸಹಕಾರವನ್ನ ಸರ್ಕಾರ ಸಹಾಯವನ್ನ ಬೆನ್ನೆಲುಬಿಗೆ ನಿಂತ್ಕೊತಾ ಇದೆ ಅನ್ನೋದನ್ನ ಬಹುಶಃ ನಾನು 94ರಿಂದ ಇಲ್ಲಿವರೆಗೆ ರಾಜಕಾರಣವನ್ನು ಹತ್ರದಿಂದ ನೋಡಿದ್ದೀನಿ. ಬಹುಶಃ ಇಷ್ಟೊಂದು ಯಾವುದೇ ಹಣಕಾಸಿನ ಏನೇ ಸಮಸ್ಯೆ ಇದ್ರೂ ರೈತರ ವಿಚಾರ ಬಂದಾಗ, ಸಾಮಾನ್ಯ ಜನರ ವಿಚಾರ ಬಂದಾಗ, ಕಾರ್ಮಿಕರ ವಿಚಾರ ಬಂದಾಗ, ಮಹಿಳೆಯರ ವಿಚಾರ ಬಂದಾಗ ಹಿಂದೆ ಮುಂದೆ ನೋಡಿದಲೇ ಕ್ಯಾಬಿನೆಟ್ನಲ್ಲಿ ಮಂಜೂರು ಮಾಡ್ತಕ್ಕಂಥ ಯಾರಾದರೂ ಒಬ್ಬರು ಮುಖ್ಯಮಂತ್ರಿ ನೋಡಿದ್ರೆ ಅದು ಸಿದ್ದರಾಮಯ್ಯನು. ಬಹುಶಃ ನೀರಾವರಿ ಯೋಜನೆಗೆ ಈ ಭಾಗದ ಈ ಜಿಲ್ಲೆಗೆ ನಾನು ಮೊನ್ನೆ ತಾನೇ ಹೇಳಿದೆ, ಎಲ್ಲ ಇಲಾಖೆಯಿಂದ ನಮ್ಮ ಶಾಸಕರುಗಳು 7 ತಾಲೂಕಿಗೆ ಒಬ್ಬರಿಗಿಂತ ಒಬ್ಬರು ಪೈಪೋಟಿನಲ್ಲಿ 5 ಗ್ಯಾರಂಟಿಯನ್ನ ಬಿಟ್ಟು, ನಾವು ಕೊಡ್ತಕ್ಕಂಥ ಸೌಲಭ್ಯವನ್ನ ಬಿಟ್ಟು, ನಾವು ಕೊಡ್ತಕ್ಕಂಥ ಕೃಷಿ ಇಲಾಖೆ ಇನ್ನಿತರ ಇಲಾಖೆನಲ್ಲಿ ಸಹಾಯಧನ ಸಬ್ಸಿಡಿಯನ್ನ ಬಿಟ್ಟು ಅಭಿವೃದ್ಧಿ ಕೆಲಸಕ್ಕೆ ಕನಿಷ್ಠ ಈ ಜಿಲ್ಲೆಗೆ 10,000 ಕೋಟಿಯನ್ನ ಬೇರೆ ಬೇರೆ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥದ್ದು ಈ 2.5 ವರ್ಷದಲ್ಲಿ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಈ ಒಂದು ಎಲ್ಲ ಜೊತೆಗೆ ನೀವು ನೋಡಿದಿರ ಹೊರಗಡೆ ಎಲ್ಲ ಥರದ ಎಕ್ಸಿಬಿಷನ್, ಎಲ್ಲ ಥರದ ಹೊಸ ತಳಿಗಳು, ಹಳೆ ದೇಶೀಯ ತಳಿಗಳು, ಯಾವ್ಯಾವ ರೋಗ ನಿರೋಧಕ ತಳಿಗಳನ್ನ ಯಾವ ನೀರನ್ನ ಕಡಿಮೆ ಬಳಸೋದ್ರ ಮೂಲಕ ಯಾವುದು ಅವಧಿಯಲ್ಲಿ ಕಡಿಮೆ ಮಾಡಿ ಇವತ್ತು ತಾಂತ್ರಿಕ ವ್ಯವಸ್ಥೆನಲ್ಲಿ ಇವತ್ತು ನಾಟಿ ಮಾಡ್ತಕ್ಕಂಥದ್ದು ಅಥವಾ ಹಾರ್ವೆಸ್ಟ್ ಮಾಡ್ತಕ್ಕಂಥದ್ದು, ಈ ಎಲ್ಲ ಥರದ ಆಧುನಿಕವಾದಂಥ ಕೃಷಿಯನ್ನು ಪರಿಚಯಿಸ್ತಕ್ಕಂಥದ್ದೇ ಮೂಲ ಉದ್ದೇಶ ಈ ಕೃಷಿ ಮೇಳ. ಕೃಷಿ ಮೇಳ ಒಂದಷ್ಟು ಸರ್ಕಾರ ಮಾಡೋ ಕಾರ್ಯಕ್ರಮ ನೋಡಿ ನಾವು ಇಷ್ಟೆಲ್ಲ ಸಹಾಯ ಮಾಡ್ತಾ ಇದ್ದೀವಿ, ಕೃಷಿಕರಿಗೆ ನಾವು ನಿಂತಿದ್ದೀವಿ ಜೊತೆಲಿ ಅನ್ನೋದಲ್ಲ. ಇವತ್ತು ನಮ್ಮ 5 ಕೃಷಿ ವಿಶ್ವವಿದ್ಯಾಲಯಗಳು GKVK ಪ್ರಥಮ ಸ್ಥಾನದಲ್ಲಿದೆ. ರಾಜ್ಯದಲ್ಲೇ 75 ಕೃಷಿ ವಿಶ್ವವಿದ್ಯಾಲಯದಲ್ಲಿ 11ನೇ ಸ್ಥಾನ ಇದೆ. ಅದರಲ್ಲಿ ಎ ಶ್ರೇಣಿಯನ್ನು ಸಹ ಕೃಷಿ ವಿಶ್ವವಿದ್ಯಾನಿಲಯ ಪಡೆದಿದೆ. ನಮ್ಮ ವೈಸ್ ಚಾನ್ಸಲರ್ ಇಲ್ಲೇ ಇದ್ದಾರೆ ಸುರೇಶ್. ನಮ್ಮ ಮುಖ್ಯಮಂತ್ರಿಗಳು ಈ ಸರ್ಕಾರ ಬಂದ ಕೂಡಲೇ ಲ್ಯಾಬ್ ಟು ಲ್ಯಾಂಡ್ ಅಂತ ಹೇಳಿ ಕೃಷಿ ಮೇಳದಲ್ಲಿ ಅಥವಾ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಹೇಳಿದ್ರು. ಅದೇ ರೀತಿ ಎಲ್ಲ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆಯನ್ನ ರೈತರ ಜೊತೆ ಸಂಪರ್ಕ ಇಟ್ಕೊಂಡು, ಕೃಷಿ ಇಲಾಖೆ ಜೊತೆ ಸಂಪರ್ಕ ಇಟ್ಕೊಂಡು ಬಹಳ ಮುತುವರ್ಜಿ ವಹಿಸಿ ಮುಖ್ಯಮಂತ್ರಿಗಳ ಸರ್ಕಾರದ ಆದೇಶವನ್ನ ಪಾಲಿಸ್ತಕ್ಕಂಥ ರೀತಿಯಲ್ಲಿ 5 ಕೃಷಿ ವಿಶ್ವವಿದ್ಯಾನಿಲಯ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದೆ. ಬಹುಶಃ ನಮ್ಮ ಮುಖ್ಯಮಂತ್ರಿಗಳ ಕೊಟ್ಟಾಗ ನಮ್ಮೆಲ್ಲ ಶಾಸಕರು, ನಮ್ಮ ಕೆಲವು ಮುಖಂಡರುಗಳು ಹೇಳೋರು, ನಮ್ಮ ಜಿಲ್ಲೆಯ ಜನಕ್ಕೆ ಈ ಕೃಷಿ ವಿಶ್ವವಿದ್ಯಾಲಯದ ಬಗ್ಗೆ ಇನ್ನೂ ನಿಧಾನಕ್ಕೆ ಅರ್ಥ ಆಗುತ್ತೆ, ಇವತ್ತಿಗೆ ಅರ್ಥ ಆಗಲ್ಲ ಅಂತ. ಕೃಷಿ ವಿಶ್ವವಿದ್ಯಾನಿಲಯದ ಉಪಯೋಗ ಏನು ಅನ್ನೋದು ನಿಮಗೆ ಇನ್ನೂ 1 ವರ್ಷ, 2 ವರ್ಷ, 3 ವರ್ಷ ಆದ ಮೇಲೆ ಇದರ ಬಗ್ಗೆ ಗೊತ್ತಾಗುತ್ತೆ. ನಾವು ಮೊನ್ನೆ ಫಿಲಿಪೈನ್ಸ್ಗೆ ಹೋಗಿದ್ದೆ. ಇಡೀ ಪ್ರಪಂಚದಲ್ಲಿ ರೈಸ್ ರಿಸರ್ಚ್ ಸೆಂಟರ್ ಇರ್ತಕ್ಕಂಥದ್ದು ಅಲ್ಲಿ, ಇಡೀ ಪ್ರಪಂಚದ ಒಂದು ಮುಖ್ಯವಾದಂಥ ರಿಸರ್ಚ್ ಸಂಶೋಧನಾ ಕೇಂದ್ರ. ಅಲ್ಲಿ ಇಂದಿರಾ ಗಾಂಧಿಯವರು ಹೋಗವ್ರೆ, ಮನಮೋಹನ್ ಸಿಂಗ್ ಅವರು ವಿಸಿಟ್ ಕೊಟ್ಟವ್ರೆ, ದೇಶದ ಇವತ್ತಿನ ಪ್ರಧಾನಿಯಾದಂಥ ಮೋದಿಯವರು ಹೋಗೋರೆ. ನಮ್ಮ ರಾಜ್ಯದಿಂದ ನಮ್ಮ ಸಿದ್ದರಾಮಯ್ಯನವರು ಹೋದದ್ದು ಬಿಟ್ಟರೆ ನಾನೇ ಕೃಷಿ ಸಚಿವನಾಗಿ ಮೊದಲನೇದಾಗಿ ಅಲ್ಲಿ ಹೋಗಿದ್ದು. ಅಲ್ಲಿಗೂ ಇಲ್ಲಿಗೂ ಕೆಲವು ತಳಿಗಳು, ಕೆಲವು ರೋಗ ನಿರೋಧಕ, ಕೆಲವು ಅನೇಕ ಹೊಸ ಹೊಸ ತಳಿಗಳನ್ನ ಅಥವಾ ಹೆಚ್ಚು ಪರಿಣಾಮಕಾರಿಯಾಗಿ ನ್ಯೂಟ್ರಿಷನ್ ಇರ್ತಕ್ಕಂಥದ್ದಿರ್ಬೋದು, ಈ ಥರದ ಅನೇಕ ನಮ್ಮ ನೇಚರ್ಗೆ ಇವತ್ತು ಏನು ಸವಾಲಾಗಿ ನಿಂತ್ಕೋಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ, ಅದೆಲ್ಲಕ್ಕೂ ಪರಿಹಾರ ಹುಡುಕ್ತಕ್ಕಂಥ ತಳಿಗಳನ್ನ ಮಾಡ್ತಕ್ಕಂಥದಕ್ಕೂ MOU ಮಾಡ್ಕೊಂಡು ಇಲ್ಲಿ ಅದನ್ನ ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನು ತಗೊಂಡು, ಒಟ್ಟಾರೆ ಈ ಕೃಷಿ ಮೇಳ ಇದೆಯಲ್ಲ, ಕೃಷಿ ಮೇಳ ಕೃಷಿಕರಿಗೋಸ್ಕರ ಮಾಡ್ತಕ್ಕಂಥದ್ದು, ಹೆಸರಲ್ಲೇ ಕೃಷಿ ಮೇಳ ಇದೆ. ಈ ಕೃಷಿ ಮೇಳದಲ್ಲಿ ಇರ್ತಕ್ಕಂಥ ಎಲ್ಲ ಸಂಸ್ಕರಣ, ಎಲ್ಲ ಮೌಲ್ಯವರ್ಧನೆಗಳ ಏನು ಸ್ಟಾಲ್ಗಳಿದೆ, ಎಲ್ಲ FPOಗಳೇನು ಬಂದಿದ್ದಾರೆ, ಅದನ್ನೆಲ್ಲ ನೋಡ್ಬೇಕು ನೀವು. ಅಲ್ಲೆಲ್ಲ ಯಾವ ರೀತಿ ಒಂದು ರಾಗಿ ಬೆಳೆದು ರಾಗಿ ಮಾರೋದಲ್ಲ, ಭತ್ತ ಬೆಳೆದು ಭತ್ತ ಮಾರೋದಲ್ಲ, ಅದನ್ನು ಸಂಸ್ಕರಣ ಮಾಡಿ ಮಾರಿದ್ರೆ ಏನು ಲಾಭ ಸಿಗುತ್ತೆ, ನೇರವಾಗಿ ಬೆಳೆದದನ್ನ ನಮ್ಮ ಗದ್ದೆಯಿಂದನೇ ಕೊಟ್ಟರೆ ಏನಾಗುತ್ತೆ ಅನ್ನೋದನ್ನು ಸಹ ನೀವು ತಿಳ್ಕೋಬೇಕು. ಇವತ್ತು 5 ವರ್ಷ ಸಂಸ್ಕರಣಾ ಘಟಕಗಳಿಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸಬ್ಸಿಡಿಯನ್ನು ಕೊಡ್ತಾ ಇತ್ತು. 5 ವರ್ಷದಲ್ಲಿ 6,000 ಸಂಸ್ಕರಣಾ ಘಟಕಗಳಿಗೆ ನಾವು ಸಹಾಯಧನ ಕೊಟ್ಟಿರ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ರು, ನೋಡಪ್ಪ ಎಲ್ಲರೂ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಬೆಂಗಳೂರು ಬರ್ತಾರೆ, ಅರ್ಜಿ ಇಟ್ಕೊಂಡ್ಬರ್ತಾರೆ, ರೈತರ ಮನೆಯಲ್ಲೇ ಉದ್ಯೋಗಿ ಆಗಬೇಕು, ಏನು ಮಾಡಬೇಕು ಅಂತ. ಇವತ್ತು ಒಂದೇ ವರ್ಷದಲ್ಲಿ ಎಕ್ಸ್ಟೆಂಡ್ ಮಾಡಿ ಆ ಒಂದು ಕೊನೆಯ ಇದ್ದಂಥ ಯೋಜನೆಯನ್ನ ಒಂದು ವರ್ಷದಲ್ಲಿ 5 ವರ್ಷ ಮಾಡಿರ್ತಕ್ಕಂಥ 6,000 ಘಟಕಗಳಿಗೆ 9 ಲಕ್ಷ ರಾಜ್ಯ ಸರ್ಕಾರ, 6 ಲಕ್ಷ ಕೇಂದ್ರ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಘೋಷಣೆ ಮಾಡಿ ಒಂದು ವರ್ಷದಲ್ಲಿ 6,000 ಘಟಕಗಳಿಗೆ 15 ಲಕ್ಷದಂಗೆ ಕೊಟ್ಟಿದ್ದೀವಿ. ಕನಿಷ್ಠ 5ರಿಂದ 10 ಜನ ಅಂದರೆ 60,000 ಜನಕ್ಕೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ. ನಿನ್ನೆ ಕನ್ನಡಪ್ರಭದಲ್ಲಿ ಲೇಖನ ಬರೆದಿದ್ದಾರೆ, ಒಂದು ಬುಕ್ಕನ್ನು ಮುಖ್ಯಮಂತ್ರಿಯವರ ಹತ್ರ ಬಿಡುಗಡೆ ಮಾಡಿದ್ದಾರೆ. ನಾನು ಇನ್ನೂ ಭಾಳ ಜಾಸ್ತಿ ಎಳೀಲಿಕ್ಕಾಗಲ್ಲ, ಮುಖ್ಯಮಂತ್ರಿಗಳು ಮಾತನಾಡಬೇಕು ಕೃಷಿ ಬಗ್ಗೆ, ನಮ್ಮ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ, ನಾವು ಕೊಡ್ತಾ ಇರ್ತಕ್ಕಂಥ ಏನು ಸೌಲಭ್ಯಗಳಿದೆ ಅದನ್ನೆಲ್ಲ ವಿವರಣೆ ಮಾಡಲಿಕ್ಕೆ ಹೋದರೆ ನಾನು 2 ಗಂಟೆ 3 ಗಂಟೆ ಮಾತನಾಡಬೇಕಾಗತ್ತೆ. ಮತ್ತು ಮುಖ್ಯಮಂತ್ರಿಗಳು ನಾನು ಹತ್ತಿರದಿಂದ ನೋಡಿದ್ದೀನಿ, ನಮ್ಮ ಇಲಾಖೆಯಲ್ಲಿ ನಾವು ರಸ್ತೆ ಮಾಡೋಕ್ಕೆ 1,000 ಕೋಟಿ ಅಥವಾ ಇನ್ನೊಂದು ಮಾಡೋಕ್ಕೆ ಬಿಲ್ಡಿಂಗ್ ಕೊಟ್ಟಕ್ಕೆ 500 ಕೋಟಿ ಇದೆ. ಆದರೆ ಇದೆಲ್ಲ 10 ಕೋಟಿ 5 ಕೋಟಿನಲ್ಲಿ ಯಾವ್ದು ಕೇಳಿದ್ರು ಇಲ್ಲಿವರೆಗೆ ನನಗಿಲ್ಲ ಅಂತ ಹೇಳಿಲ್ಲ. ಅಟ್ಟು ಕೃಷಿ ಒಂದು ಇಲಾಖೆಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ. ಯಾರು ನನ್ನನ್ನು, ನಮ್ಮ ಸರ್ಕಾರವನ್ನು, ನಮ್ಮ ಮುಖ್ಯಮಂತ್ರಿಗಳನ್ನ ಘೋಷಣೆ ಮಾಡಿದಾಗ ಟೀಕೆ ಮಾಡಿದ್ರು ಅವರು ಎಲ್ರಿಗೂ ಉತ್ತರವನ್ನು ಸಹ ಅವರ ಕಾರ್ಯಕ್ರಮದ ಮೂಲಕ ಕೊಟ್ಟಿದ್ದಾರೆ. ಒಂದು ವರ್ಷದೊಳಗಡೆ ಈ ಕೃಷಿ UGC ಸಹ UGC ಇದಾಗಿದೆಯಲ್ಲ, ರೆಕಗ್ನೈಸೇಷನ್ನು ಆಗಿದೆ.
100 ಕೋಟಿ ಈ ಒಂದು ಎಲ್ಲ ಇನ್ಫ್ರಾಸ್ಟ್ರಕ್ಚರು ಮತ್ತು ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ಗೆ ಸಹ ಹಣವನ್ನು ಒದಗಿಸಿಕೊಟ್ಟಿದ್ದಾರೆ. ಮಂಡ್ಯ ಸಿಟಿನಲ್ಲಿ ಒಂದು ಬೃಹತ್ 1 ಲಕ್ಷ ಜನ ಸೇರಿ ಈ ಜಿಲ್ಲೆಯಲ್ಲಿ ಕೊಟ್ಟಂಥ ಎಲ್ಲ ಕಾರ್ಯಕ್ರಮಗಳನ್ನ ವಿವರವಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಕೆಲವು ಸಚಿವರನ್ನ, ನಮ್ಮೆಲ್ಲ ಶಾಸಕರ ಸಮ್ಮುಖದಲ್ಲಿ ನಿಮ್ಮೆಲ್ಲರ ನೇತೃತ್ವದಲ್ಲಿ ಒಂದು
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.